ಗುರು ಬಸವಲಿಂಗಾಯ ನಮಃ. ಬಸವ ಟಿವಿಯ ಸಮಸ್ತ ವೀಕ್ಷಕರುಗಳಿಗೆ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇವತ್ತಿನ ವಿಷಯ ಏನು ಅಂತಂದರೆ, ಬದಲಾದ ಕಾಲಮಾನಕ್ಕೆ ಆರೋಗ್ಯ ಸಮಸ್ಯೆಗಳು ಬದಲಾಗ್ತಾ ಇದೆಯಾ ಅಂತ. ಹೌದಲ್ವಾ? ನಿಮಗೆಲ್ಲರಿಗೂ ಗೊತ್ತಿದೆ, ನಿಮಗೆ ಗೊತ್ತಿಲ್ಲದೆ ಇರುವಂಥದ್ದು ಯಾವುದೂ ಇಲ್ಲ. ಕಾಲಮಾನ ಬದಲಾಗ್ತಾ ಇದ್ದಂಗೆ ನಮ್ಮ ಆರೋಗ್ಯದ ಬಗ್ಗೆ ಒಂದು ಪರಿಕಲ್ಪನೆ ನಮಗೆ ಹಿಂದೆ ಏನಿತ್ತು ಅದು ಕೂಡ ಬದಲಾಗ್ತಾ ಇದೆ. ಮೊದಲೇ ಆರೋಗ್ಯ ಏನಾದ್ರು ತೊಂದರೆ ಆಯಿತು ಅಂದರೆ ತಕ್ಷಣ ಒಬ್ಬರು ಡಾಕ್ಟರ್ ಹತ್ರ ಓಡೋಗ್ಬಿಟ್ಟು ಒಂದು ಮಾತ್ರೆಯನ್ನು ಇಂಜೆಕ್ಷನ್ನು ತೊಗೊಂಡು ಬರ್ತಾಯಿದ್ವು. ಆದರೆ ನಮಗೆ ಪ್ರಕೃತಿ ಒಂದು ಪಾಠ ಕಲಿಸಿದೆ ಬಂಧುಗಳೇ. ಏನು ಅಂದರೆ, ಈ ಲವಣಯುಕ್ತ ಔಷಧಿಗಳೇ ಅಂತಿಮ ಅಲ್ಲ. ಯಾಕಂದರೆ ಎಷ್ಟೋ ಸತಿ ನಾವು ಬ್ಲೈಂಡಾಗಿ ನಂಬಿಡ್ತಾ ಇದ್ವಿ, ನಾವು ಒಂದು ಮಾತ್ರೆ ತೊಗೊಂಡ್ಬಿಟ್ರೆ ಹೊಟ್ಟೋಗ್ಬಿಡುತ್ತೆ, ಒಂದು ಇಂಜೆಕ್ಷನ್ ತೊಗೊಂಡ್ರೆ ಹೊಟ್ಟೋಗುತ್ತೆ ಅಂತ. ಹೀಗೆ ನಮ್ಮ ಜ್ಞಾನ ವೃದ್ಧಿ ಆದಾಗ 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 ನಮಗೆ ಹೊಸ ಹೊಸ ಪರಿಕಲ್ಪನೆಗಳು ಬರ್ತಾಯಿದೆ. ಅಂದರೆ ನಮ್ಮ ಆಹಾರ ಶೈಲಿ, ನಮ್ಮ ನಿತ್ಯ ಜೀವನದ ವೇಗ ಎಲ್ಲವೂ ಕೂಡ ಪರಿಣಾಮ ಬೀರ್ತಾ ಇದೆ. ಪ್ರತಿಯೊಬ್ಬರಲ್ಲೂ ಕೂಡ ಈ ಭೂಮಿಯ ಅಕ್ಷಾಂಶ ರೇಖಾಂಶ ಬದಲಾದ ಹಾಗೆ ಮನುಷ್ಯನ ಒಂದು ಜ್ಞಾನ ಕೂಡ ವೃದ್ಧಿ ಆಗ್ತಾ ಹೋಗ್ತಾ ಇದೆ. ಮೊದಲ ಇದ್ದ ಒಂದು ಪರಿಕಲ್ಪನೆ ಬದಲಾಗಿ ಈಗ ಪ್ರತಿಯೊಬ್ಬರಲ್ಲೂ ಕೂಡ ಏನಾಗ್ತಾ ಇದೆ, ಓ ಹೌದು, ಇದಕ್ಕೋಸ್ಕರ ಹೀಗಾಗ್ತಾ ಇದೆ, ಬರೀ ಮಾತ್ರೆ ಇಂಜೆಕ್ಷನ್ನು ಇದೊಂದೇ ಅಂತಿಮ ಅಲ್ಲ ಅನ್ನೋ ಒಂದು ತೀರ್ಮಾನಕ್ಕೆ ಪ್ರತಿಯೊಬ್ಬರು ಕೂಡ ಈಗ ಬರ್ತಾ ಇದ್ದಾರೆ ಬಂಧುಗಳೇ. ಏನಾಗಾದರೆ ನಮ್ಮ ವೇಗವಾದ ಜೀವನ ಶೈಲಿ ನೋಡಿ, ಒಂದು ಮಗು ಶಾಲೆಗೆ ಹೋಗಬೇಕು ಅಂತಂದರೆ ಅಮ್ಮ ಹೊತ್ತಾಯಿತು ಹೊತ್ತಾಯಿತು, ಅಲ್ಲಿ ಗಾಬರಿ ಆಗ್ತಾಳೆ, ಕಾಮಾಗಿ ಹೋಗೋದಿಲ್ಲ. ಗಂಡ ಕೆಲಸಕ್ಕೆ ಹೋಗಬೇಕು ಅಂತಂದರೆ ಅಯ್ಯೋ ಬಸ್ಗೆ ಟೈಮ್ ಆಗೋಯ್ತು, ಕಾರ್ ಕೀ ಎಲ್ಲಿಟ್ಟಿದ್ದೀನಿ, ಅಲ್ಲಿ ವೇಗ. ಮನೆ ಕೆಲಸದೊಳು ಬರಲಿಲ್ಲ ಅಂದರೂ ಕೂಡ ಮನೆಯ ಒಂದು ಒಡತಿಗೆ ಭಯ, ಅಯ್ಯೋ ಹೊತ್ತಾಯ್ತು ಹೊತ್ತಾಯ್ತು, ಅವಳು ಬರೋದಾದ್ರೆ ಏನು ಮಾಡೋದು, ಫೋನ್ ಮಾಡು, ಹೀಗೆ ಪ್ರತಿಯೊಂದು ಸ್ಟೆಪ್ಪಲ್ಲೂ ಕೂಡ ವೇಗ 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 ವೇಗ. ಇದೇನು ಮಾಡ್ತಾಯಿದೆ, ನಮ್ಮ ಜೀವನದ ಒಂದು ಹಾರ್ಮನಿ ಅಂತ ಏನು ಹೇಳ್ತೀವಲ್ಲ ಅದನ್ನು ಏರುಪೇರು ಮಾಡ್ತಾಯಿದೆ. ಜೀವನದಲ್ಲಿ ಒಂದು ಬ್ಲಡ್ ಪ್ರೆಷರ್ ಇರ್ಬೋದು, ಒಂದು ಸಕ್ಕರೆಯ ಮಟ್ಟ ಇರ್ಬೋದು, ಎಲ್ಲವೂ ಕೂಡ ಒಂದು ಹಾರ್ಮೋನ್ ಇಂಬ್ಯಾಲೆನ್ಸಿಂದ, ಅಸಮತೋಲನದಿಂದ ಆಗ್ತಾಯಿದೆ ಅಲ್ವಾ? ಎಲ್ಲ ಗೊತ್ತಿದೆ ನಿಮಗೆ. ಆದರೆ ನಮಗೆ ಗೊತ್ತಿದ್ದರೂ ಕೂಡ ನಮ್ಮ ಒಳ ಮನಸ್ಸು ನಮಗೆ ಹೇಳ್ತಾ ಇದೆ, ನೀ ತಪ್ಪು ಮಾಡ್ತಾ ಇದೆಯಾ, ಹೀಗೆಲ್ಲ ಆದರೆ ನಿನ್ನ ಆರೋಗ್ಯ ಹಾಳಾಗತ್ತೆ ಅಂತ. ಆದರೆ ನಾವು ಏನು ಮಾಡ್ತಾಯಿದ್ದೀವಿ, ಅದನ್ನು ನಿರ್ಲಕ್ಷಿಸ್ತಾ ಇದ್ದೀವಿ. ನಮ್ಮ ಮನಸ್ಸಿನ ಒಂದು ಕರೆಯನ್ನು ನಾವು ನಿರ್ಲಕ್ಷ್ಯ ಮಾಡಿ ಮಾಡಿ ಅನಾರೋಗ್ಯಗಳನ್ನು ತಂದ್ಕೋತಾ ಇದ್ದೀವಿ. ಹಿಂದೆ ಬರ್ತಾ ಇದ್ದಂತಹ ಕಾಯಿಲೆಗಳೇ ಬೇರೆ. ನಿಮ್ಗೆ ಗೊತ್ತಿದೆ, ಯಾವುದಾದ್ರು ಒಂದು ದೊಡ್ಡ ಕಾಯಿಲೆಗಳೇ ಬಂತು ಅಂತಂದರೆ, ಓ ಇದು ರಾಜಕಾಯಿಲೆ, ದುಡ್ಡಿದ್ದವ್ರಿಗೆ ಮಾತ್ರ ಬರುತ್ತೆ, ಸಾಹುಕಾರರಿಗೆ ಬರುತ್ತೆ ಎಲ್ಲ ಹೇಳ್ತಾ ಇದ್ವು. ಈಗ ಹಾಗಲ್ಲ, ನಿನ್ನೆ ಮೊನ್ನೆ ಹುಟ್ಟಿದ ಮಗುಗೂ ಕೂಡ ಕ್ಯಾನ್ಸರು ಬರ್ತಾಯಿದೆ, BP ಬರ್ತಾಯಿದೆ, ಶುಗರ್ ಬರ್ತಾಯಿದೆ. ಹಾಗಾದ್ರೆ ಇದಕ್ಕೆ ಏನು ಕಾರಣ? ಯಾವ ಥರ ನಾವು ಯೋಚನೆ ಮಾಡ್ತಾಯಿದ್ದೀವ? ಇಲ್ಲ, ಬಂದ ಮೇಲೆ ನಾವು ಡಾಕ್ಟರ್ ಹತ್ರ ಹೋಗ್ತಾ ಇದ್ದೀವಿ ವಿನಃ ಅದಕ್ಕೆ ಮುಂಚೆ ಅದರ ಬಗ್ಗೆ ಯೋಚನೆ ಕೂಡ ಮಾಡ್ತಾ ಇಲ್ಲ ಬಂಧುಗಳೇ. ಏನಾಗಿದೆ, ಅತಿಯಾದ ಲವಣಯುಕ್ತ ಆಹಾರಗಳು ಮತ್ತು ಔಷಧಿಯ ಸೇವನೆಯೇ ನಮ್ಮ ಈ ಅನಾರೋಗ್ಯಕ್ಕೆ ಕಾರಣ. ನೋಡಿ, ಯಾರದೇ ಮನೆಗೆ ಹೋಗಿ ಒಂದು ಆರೋಗ್ಯವಾಗಿರುವಂತಹ ಕುಟುಂಬ ಅಂತಂದರೆ ಸ್ವಲ್ಪ ಪೀರಿಯಡ್ವರೆಗೆ ಮಾತ್ರ, ಆ ನಂತರ ಏನಾದ್ರು ಒಂದು ತೊಂದರೆ ಇದ್ದೇ ಇರುತ್ತೆ. ಪ್ರತಿಯೊಬ್ಬರ ಮನೇಲೂ ಕೂಡ ನಾನು ಆರೋಗ್ಯವಾಗಿದ್ದೀನಿ ಅಂತ ಹೇಳೋರು ಬಹಳ ಬಹಳ ಕಡಿಮೆ ಆಗ್ತಾಯಿದೆ ದಿನದಿಂದ ದಿನಕ್ಕೆ. ಪ್ರತಿಯೊಬ್ಬರ ಮನೇಲೂ ಕೂಡ ಬರೀ ದವಸ ಧಾನ್ಯಗಳಿಗೆ ನಾವು ಹಣವನ್ನು ಹೊಂದಿಸುವ ಬದಲು ಡಾಕ್ಟರ್ಗಿಷ್ಟು ಅಂತ ಪ್ರತಿ ತಿಂಗಳು ಇಡಬೇಕಾದಂತಹ ಪರಿಸ್ಥಿತಿ ಬಂದಿದೆ. ಎಲ್ಲ ಚೆನ್ನಾಗೇ ಇರ್ತಾರೆ, ಆರಾಮಕ್ಕಿರ್ತಾರೆ, ನೋಡೋಕ್ಕೂ ಸುಂದರವಾಗಿರ್ತಾರೆ, ಇದ್ದಕ್ಕಿದ್ದಾಗೆ ಇವನ ಕಾಯಿಲೆ ಬರುತ್ತೆ. ಆದರೆ ಮನುಷ್ಯನ ಜೀವನದಲ್ಲಿ ಅವನ ತಾಯಿಯ ಗರ್ಭದಿಂದ ಹೊರಬಂದಾದ ಮೇಲೆ ಸಾಯುವ ತನಕ ಅವನ ಲೈಫ್ ಸ್ಟೈಲೇ ಅವನ ಜೀವನ ಮಾರ್ಗವನ್ನು ಕಂಟ್ರೋಲ್ ಮಾಡುತ್ತೆ. ಅದನ್ನು ನಾವು ಮರಿತಾ ಇದ್ದೀವಿ. ಹಿಂದೆ ಒಂದು ಕಾಲ ಇತ್ತು, ಮನಸ್ಸು ಸಮಾಧಾನವಾಗಿತ್ತು. ಇಂಗ್ಲೀಷಲ್ಲಿ ಒಂದು ಗಾದೆ ಹೇಳ್ತಾರೆ, ಕ್ರಿಯೇಟಿವಿಟಿ ಸ್ಟಾರ್ಟ್ಸ್ ಇನ್ ರಿಲ್ಯಾಕ್ಸೇಷನ್ ಅಂತ. ಯಾವಾಗ ನಾವು ರಿಲ್ಯಾಕ್ಸ್ ಆಗಿ ಶಾಂತವಾಗಿರ್ತೀವೋ ಆಗ ನಮ್ಮ ದೇಹದಲ್ಲಿ ನಡೆಯುವಂತಹ ಚಯಾಪಚಯ ಕ್ರಿಯೆಗಳು ಜೊತೆಗೆ ಎಲ್ಲ ಹಾರ್ಮೋನುಗಳು ಉತ್ಪತ್ತಿಗಳು ಕೂಡ ಸರಿಯಾಗಿ ಆಗ್ತಾಯಿತ್ತು. ಆದರೆ ಈಗ ಒಂದು ವೇಗದ ಜೀವನದಲ್ಲಿ ಏನಾಗ್ತಾ ಇದೆ, ಆ ವೇಗದಲ್ಲಿ ಹೋಗುವಾಗ ನಮಗೆ ಗೊತ್ತಾಗ್ತಾ ಇಲ್ಲ ನಾವೇನು ತಪ್ಪು ಮಾಡ್ತಾ ಇದ್ದೀವಿ ಅಂತ. ಆದರೆ ಅನಾರೋಗ್ಯ ಕಾಣಿಸಿಕೊಂಡಾಗ ಆಗ ನಾವು ಡಾಕ್ಟ್ರ್ ಹತ್ರ ಓಡಿ ಓಡಿ ಹೋಗ್ತಾ ಇದ್ದೀವಿ. ಹಾಗಾದರೆ ಇದಕ್ಕೆ ಒಂದು ಪರಿಹಾರನೇ ಇಲ್ವಾ? ಖಂಡಿತ ಇದೆ. ಇಷ್ಟು ವರ್ಷಗಳಲ್ಲಿ ನಾವು ಕಲ್ತಿದ್ದು ಪಾಠ ಏನು ಅಂತಂದರೆ, ಬರೀ ಲವಣಯುಕ್ತ ಔಷಧಿಗಳ ಸೇವನೆಯೇ ಅಂತಿಮ ಅಲ್ಲ. ಯಾಕಂದರೆ ಅದನ್ನೇ ನಂಬ್ಕೊಂಡು ಕೂತಿದ್ರೆ, ಒಂದು ಉದಾಹರಣೆ ತಗೋಣ. ಒಂದು 200 ಜನಕ್ಕೆ ಕೆಮ್ಮು ಬಂದಿರುತ್ತೆ. ಒಂದು ಬ್ರ್ಯಾಂಡೆಡ್ ಕಾಫ್ ಸಿರಪ್ನ ಎಲ್ಲ 200 ಜನಕ್ಕೂ ಕೊಟ್ಬಿಟ್ಟು ಎಲ್ಲರ ಕೆಮ್ಮನ್ನು ಶಮನ ಮಾಡ್ಬೋದು. ಸಾಧ್ಯನಾ? ಇಲ್ಲ. ಯಾವುದೋ ಒಂದು ಲಸಿಕೆಯನ್ನು ಕಂಡುಹಿಡಿದಿರ್ತಾರೆ, ಎಲ್ಲರಿಗೂ ಕೊಟ್ಬಿಟ್ಟು ಎಲ್ಲರೂ ಕಾಯಿಲೆಗಳನ್ನು ಗುಣ ಮಾಡ್ಬೋದಾ? ಎಲ್ಲೋ ಸ್ವಲ್ಪ ಮಟ್ಟಿಗೆ ಉಪಯೋಗ ಆಗುತ್ತೆ ವಿನಃ ಅಲ್ಲೂ ಕೂಡ ಅಪಸ್ವರಗಳು ಕೇಳ್ತಾ ಇದೆ. ಅಂದರೆ ಎಲ್ಲ ಔಷಧಿಗಳು, ಲವಣಯುಕ್ತ ಔಷಧಿಗಳು ಎಲ್ಲ ಟೈಮಲ್ಲೂ ಕೂಡ ಪರಿಹಾರ ಅಲ್ಲ. ಹಾಗಾದರೆ ಏನು? ಮೊದಲು ಕಾಯಿಲೆ ಬರದೇ ಇದ್ದ ಹಾಗೆ ನೋಡ್ಕೋಬೇಕು. ಅದು ಹೆಂಗೆ ಸಾಧ್ಯ? ಅದಕ್ಕೊಂದು ಔಷಧಿ ಬೇರೆ ಇಲ್ಲ. ಅದಕ್ಕೆ ಏನಿದೆ, ನಮ್ಮ ಜೀವನ ಶೈಲಿಯನ್ನು ಬದಲಾವಣೆ ಮಾಡ್ಕೋಬೋದು. ಅದು ನಮ್ಮ ಕೈನಲ್ಲಿದೆ. ಯಾವ ಅಂಗಡಿಗೂ ಹೋಗೋ ಕೇಳಬೇಕಾಗಿಲ್ಲ. ಅದನ್ನೇ ಹಿಂದಿನ ಕಾಲದಲ್ಲಿ ತಪಸ್ಸು ಅಂತ ಹೇಳ್ತಾಯಿದ್ರು. ತಪಸ್ಸು ಅಂದರೆ ಏನು ಬೇರೆ ಏನಲ್ಲ, ಹಿಮಾಲಯಕ್ಕೆ ಹೋಗಿ ಅಲ್ಲಿ ಜಟಾಧಾರಿಯಾಗಿ ಕೂತ್ಕೊಂಡು ಒಂದು ಹಿಮಶಿಲೆಯ ಮೇಲೆ ಕೂತ್ಕೊಂಡು ಮಂತ್ರವನ್ನು ಹೇಳೋದು ತಪಸ್ಸಲ್ಲ. ಜೀವನದಲ್ಲಿ ಹುಟ್ಟಿನಿಂದ ಸಾಯುವವರೆಗೆ ಒಂದು ನಿರ್ದಿಷ್ಟ ಮಾರ್ಗದಲ್ಲಿ ಆಹಾರ, ನಮ್ಮ ಜೀವನ ಶೈಲಿಯನ್ನು ನಡೆಸ್ಕೊಂಡು ಹೋಗ್ತೀವಲ್ಲ, ಅದೇ ನಿಜವಾದ ತಪಸ್ಸು. ಯಾಕೆ ಮಾಡಬೇಕು ತಪಸ್ಸು? ನಿಮಗೆಲ್ಲ ಗೊತ್ತಿದೆ. ನಿಮ್ಮದು ಇದು ಹೆಸರೇ ಹೇಳ್ದಂಗೆ ಆರೋಗ್ಯ ಮತ್ತು ಆಧ್ಯಾತ್ಮ ಅಂತ ನಾನು ನಿಮ್ಗೆ ಹೇಳಿದ್ದೀನಿ. ಇದರಲ್ಲಿ ಆಧ್ಯಾತ್ಮ ಸ್ವಲ್ಪ ಹೇಳ್ತೀನಿ. ಒಂದು ಮಡಕೆಯನ್ನು ತಗೊಳ್ಳಿ, ಅದಕ್ಕೆ ಒಂದು 100 ತೂತುಗಳನ್ನು ಮಾಡಿ, ಒಳಗಡೆ ಒಂದು ದೀಪವನ್ನು ಹಚ್ಚಿಡಿ. ಕತ್ತಲೆಯ ರಾತ್ರಿ ಆ ಮಡಕೆಯ ಒಳಗಡೆ ಒಂದು ದೀಪವನ್ನು ಹಚ್ಚಿಟ್ಟಿರ್ತೀವಿ. ಹೊರಗಡೆಯಿಂದ ನೋಡಿದಾಗ ಒಂದೊಂದು ತೂತಿನ ರಂಧ್ರದ ಮುಖಾಂತರ ಕೂಡ ಒಂದೇ ಜ್ಯೋತಿಯ ಬೆಳಕು 100 ರೇಖೆ ರೇಖೆಯಾಗಿ ಕಾಣುತ್ತೆ. ಕಲ್ಪನೆ ಮಾಡಿಕೊಂಡ್ರ? ಕತ್ತಲೆಯ ರಾತ್ರಿ, ಮಡಕೆಯ ಒಳಗಡೆ ದೀಪ ಉರಿತಾ ಇದೆ. 100 ರಂಧ್ರಗಳ ಮುಖಾಂತರ ಆ ಒಂದು ಬೆಳಕು 100 ಬಿಂಬಗಳಾಗಿ ಹೊರಗಡೆ ಬರ್ತಾ ಇದೆ. ಹಾಗೆ ನಮ್ಮ ಆತ್ಮ ಕೂಡ, ನಾವೆಲ್ಲ ಬಂದಿರೋ ಪರಬ್ರಹ್ಮ ಸ್ವರೂಪಿಯಾದಂತಹ ಕಾಸ್ಮಾಸ್ ಎನರ್ಜಿ. ಇಲ್ಲಿ ದೇವರಿನ ಪರಿಕಲ್ಪನೆ ಬೇಕಿಲ್ಲ.
ಬ್ರಹ್ಮ ಅಂತಂದರೆ ಕಾಸ್ಮಾಸ್, ಯೂನಿವರ್ಸ್. ಆ ಯೂನಿವರ್ಸಲ್ಲಿ ನಾವೆಲ್ಲ ಒಂದಾಗಿರ್ತೀವಿ. ಅಲ್ಲಿಂದ ಭೂಲೋಕಕ್ಕೆ ಬಂದಾಗ ಬೇರೆ ಬೇರೆ ಬೆಳಕಿನ ಗೆರೆಗಳ ಥರ ಬಂದು ಜೀವನಗಳನ್ನು ನಡೆಸ್ತಾ ಹೋಗ್ತಾ ಇದ್ವಿ. ಅಂದರೆ ಕೊನೆಗೆ ನಾವು ಸೇರಬೇಕಾಗಿರೋದು ಆ ಒಂದು ಕಾಸ್ಮಾಸ್ ಸೆಂಟರ್ಗೇನೆ. ಇದು ಒಂದು ಆಧ್ಯಾತ್ಮದ ಪರಿಕಲ್ಪನೆ. ಅಂದಮೇಲೆ ನಮ್ಮ ಆರೋಗ್ಯ ಕೂಡ ನಾವು ಬಂದಾಗ ಚೆನ್ನಾಗೇ ಇರುತ್ತೆ ಎಲ್ಲನೂ ಕೂಡ. ಆದರೆ ನಮ್ಮ ಒಂದು ಜೀವನ ಶೈಲಿ, ಕೆಲವೊಂದು ತಪ್ಪು ಕಲ್ಪನೆಗಳಿಂದ ನಾವು ಹುಟ್ಟಿದಾಗ ಬಂದಂತಹ ಆರೋಗ್ಯವನ್ನು ಹಾಳು ಮಾಡಿಕೊಂಡು ಈ ಜೀವನದಲ್ಲಿ ನಾವು ಕಷ್ಟಗಳನ್ನು ಪಡ್ತಾ ಇದ್ದೀವಿ. ಇದನ್ನು ಹೀಗೆ ನಡೆಸ್ಕೊಂಡು ಹೋಗಬೇಕಾ? ಇಲ್ಲ. ಅದೇ ಒಂದು ಕಾಸ್ಮಾಸ್ ನಮಗೆ ಒಂದು ಶಕ್ತಿಯನ್ನು ಕೂಡ ಕೊಟ್ಟಿದೆ. ನಾವು ನಮ್ಮ ಜೀವನ ಶೈಲಿಯನ್ನು ತಪಸ್ಸಿನ ಥರ ಸರಿಯಾದ ಮಾರ್ಗದಲ್ಲಿ ತಗೊಂಡು ಹೋದರೆ ಕೊನೆಯವರೆಗೂ ಕೂಡ ನಾವು ಆರೋಗ್ಯವಾಗಿ, ಸುಲಲಿತವಾಗಿ, ಬಹಳ ಸಂತೋಷದಿಂದ ಇರಬಹುದು. ಇದೇ ಆ ತಪಸ್ಸಿನ ಅಂತಿಮ ಒಂದು ಕಾರಣ ಅಂತ ಹೇಳ್ತೀವಲ್ಲ, ಹಾಗೆ ನಡೀತಾ ಇರುತ್ತೆ. ಹಾಗಾದ್ರೆ ಏನು ಮಾಡಬೇಕು? ನಾವೇನು ನಮ್ಮ ಜೀವನ ಶೈಲಿನ ನಾವೇನು ತಪ್ಪು ಮಾಡ್ತಾ ಇದ್ದೀವಿ ಅಂದರೆ ಪ್ರಕೃತಿಗೆ ವಿರುದ್ಧವಾಗಿ ತೊಗೊಂಡು ಹೋಗ್ತಾ ಇದ್ದೀವಿ. ಪ್ರಕೃತಿಯ ಜೊತೆ ಜೊತೆಯಲ್ಲೇ ಇದ್ದಾಗ ನಮಗೆ ಯಾವ ತೊಂದರೆ ಕೂಡ ಆಗೋದಿಲ್ಲ. ಇವತ್ತು ನೋಡಿ, ನಾವು ಉಸಿರಾಡ್ತಿರೋ ಗಾಳಿ ಕೂಡ ಒಂದು AC ರೂಮಲ್ಲಿ ಕೂತಿರ್ತೀವಿ. ಬಹಳ ನೀಟಾಗಿರುತ್ತೆ, ಎಲ್ಲ ಕಡೆ ಕರ್ಟನ್ಗಳು ಹಾಕಿರ್ತಾರೆ, ACಗಳು ಹೈ ವಾಲ್ಯೂಮ್ ಕೊಟ್ಕೊಂಡ್ಬಿಟ್ಟು ಎಂಥ ಬಿಸಿಲಿನ ಜಳ ಇದ್ದರೂ ಕೂಡ ಒಳಗಡೆ ತಂಪಾಗಿರ್ತೀವಿ. ಅದು ಪ್ರಕೃತಿಗೆ ವಿರುದ್ಧ ಅಲ್ವಾ? ಚಳಿಗಾಲದಲ್ಲಿ ಚಳಿಯನ್ನು ಅನುಭವಿಸ್ಬೇಕು, ಮಳೆಗಾಲದಲ್ಲಿ ಮಳೆಯ ಒಂದು ಅನುಭವವನ್ನು ಅನುಭವಿಸ್ಬೇಕು, ಸೆಕೆ ಆದಾಗ ಅದನ್ನು ಅನುಭವಿಸ್ಬೇಕು. ಆದರೆ ನಾವೇನು ಮಾಡ್ತಾಯಿದ್ದೀವಿ? ಎಲ್ಲ ಸಂದರ್ಭದಲ್ಲೂ ಕೂಡ ನಮ್ಮ ದೇಹವನ್ನು ಒಂದು ರಕ್ಷತಾ ವಲಯದಲ್ಲಿ ನಾವು ಬೆಳೆಸ್ತಾ ಹೋಗ್ತಾಯಿದ್ದೀವಿ. ಅಂದಮೇಲೆ ಆ ದೇವರು ಕೊಟ್ಟಂತಹ ಈ ಒಂದು ದೇಹ ಅಂತ ಏನು ಹೇಳ್ತಾ ಇದ್ದೀವಲ್ಲ, ಅದು ಹೇಗೆ ಆರೋಗ್ಯ ಇರೋಕ್ಕೆ ಸಾಧ್ಯ? ಇಲ್ಲವೇ ಇಲ್ಲ. ಇವನು ಗೊತ್ತಿದೆ, ಒಂದು ಫ್ರಿಜ್ಜಲ್ಲಿ ಇಟ್ಟಿರುವಂತಹ ಹಣ್ಣು ಒಂದು 5-6 ದಿನ ಕೆಡದೇ ಇರುತ್ತೆ. 7-8 ದಿನ ಆದಮೇಲೆ ಈಚೆ ಇಟ್ಟ ತಕ್ಷಣವೇ ಕೊಳೆತು ಹೋಗ್ಬಿಡುತ್ತೆ. ನಮ್ಮ ದೇಹ ಕೂಡ ಹಾಗೇನೆ. ಯಾಕೆಂದರೆ ಇದು ಒಂದು ವಿಶ್ವ ಕೊಟ್ಟಂತಹ ಒಂದು ಇನ್ಸ್ಟ್ರುಮೆಂಟ್ ನಮ್ಮ ಈ ದೇಹ. ಅದನ್ನು ನಾವು ಹೇಗೆ ಇಟ್ಕೋತೀವೋ ನಮ್ಮ ಆರೋಗ್ಯ ಕೂಡ ಹಾಗೇ ಇರುತ್ತೆ. ಯಾವ ಮನುಷ್ಯ ಪ್ರಕೃತಿಗೆ ಹತ್ತಿರವಾಗಿರ್ತಾನೆ ಅಂದರೆ ತೋಟದಲ್ಲಿ ತಿರುಗಾಡ್ತಾ ಇರೋದು ಅಥವಾ ಬಿಸಿಲಲ್ಲಿ ಅಡ್ಡಾಡ್ತಾ ಇರ್ಬೋದು, ಅಂಥವ್ರಿಗೆ ಕಾಯಿಲೆಗಳು ಕೂಡ ಹತ್ತಿರ ಬರೋದೇ ಇಲ್ಲ. ಮಧ್ಯಾಹ್ನ ಆದ ತಕ್ಷಣವೇ ಹತಾಂತಹ ಅಂತಿರುತ್ತೆ ಅವನ ಹೊಟ್ಟೆ, ಊಟ ಮಾಡಿದ್ರೆ ಸಾಕಪ್ಪ ಅನಿಸ್ತಿರುತ್ತೆ. ನೀರು ಕಂಡ ತಕ್ಷಣ ಘಟಘಟ ಅಂತ ಕುಡಿಬೇಕು ಅಂತ ಅನಿಸುತ್ತೆ. ಈಗ ಆ ಪದಗಳೇ ಇಲ್ಲ. ಈಗ ಘಟಘಟ ಅಂತ ಕುಡಿಯೋರು ಇಲ್ಲವೇ ಇಲ್ಲ. ಲೋಟದಲ್ಲಿ ಸ್ಟೈಲಾಗಿ ಸಿಪ್ ಬೈ ಸಿಪ್ ಕುಡಿಯುವಂತಹ ಪರಿಸ್ಥಿತಿ ಬಂದಿದೆ. ಊಟಗಳನ್ನು ಕೂಡ ಅಷ್ಟೇ, ಹೊಟ್ಟೆ ತುಂಬ ಊಟ ಮಾಡಬೇಕು ಅಂತ ಇದ್ದಿದ್ದು ಕಾಲ ಹೋಯ್ತು. ಈಗ ಬರೀ ತುತ್ತು ಚೂರು ಚೂರು ಊಟ ಮಾಡುವಂತಹ ಪರಿಸ್ಥಿತಿ ಬರ್ತಾ ಇದೆ. ಅಂದಮೇಲೆ ಆರೋಗ್ಯ ಎಲ್ಲಿಂದ ಬರುತ್ತೆ ಅಲ್ವಾ? ಅದಕ್ಕೆ ನಾವೇನು ಮಾಡಬೇಕು? ಪ್ರಕೃತಿಯ ಹತ್ತಿರ ಹತ್ತಿರಕ್ಕೆ ನಾವು ಹೋಗಬೇಕು. ಸಾಮಾನ್ಯವಾಗಿ ಡಾಕ್ಟ್ರ್ ಹತ್ರ ಹೋದಾಗ ಏನು ಮಾಡ್ತಾರೆ, ಸುಸ್ತು ಅಥವಾ ಮೈಕೈ ನೋವು ಅಥವಾ ಜಾಯಿಂಟ್ ಪೈನ್ ಅಂತ ಹೇಳಿದ ತಕ್ಷಣವೇ, ಓ ನಿಮಗೆ ವಿಟಮಿನ್ ಡಿ ಕಡಿಮೆ ಇದೆ ಹೇಳ್ತಾರೆ. ಅದಕ್ಕೇನು ಮಾಡ್ತಾರೆ, ಒಂದು ಮಾತ್ರೆ ಕೊಡ್ತಾರೆ, ಸನ್ರೈಸ್ ಟ್ಯಾಬ್ಲೆಟ್ಟು ಅದು ಇದು ತಗೋ ಅಂತಂದ್ಬಿಟ್ಟು. ಬೇಕಾ? ಬೇಕಿಲ್ಲ. ದಿನ ಒಂದು ಅರ್ಧ ಮುಕ್ಕಾಲು ಗಂಟೆ ನಾವು ಸೂರ್ಯನ ರಶ್ಮಿಯ ಕೆಳಗಡೆ ನಿಂತ್ಕೊಂಡ್ರೆ ಸಾಕು, ನಮ್ಮ ದೇಹದಲ್ಲಿ ಬೇಕಂಥ ವಿಟಮಿನನ್ನು ನಮ್ಮ ದೇಹದ ಒಂದು ಅವಯವಗಳು ಹೀರ್ಕೊಂಡು ಒಂದು ಶಕ್ತಿ ಸಂಚಯವನ್ನು ಉಂಟು ಮಾಡುತ್ತವೆ. ಕಣ್ಣಿನ ದೋಷಗಳಿಗೂ ಅಷ್ಟೇ. ಇಡೀ ದೇಹದಲ್ಲಿ ವ್ಯಾಯಾಮ ನಾವು ಮಾಡದೇ ಇರುವಂತಹ ಒಂದು ಅಂಗ, ಹಾಗೆ ಬಹಳ ಉಪಯುಕ್ತವಾದಂಥ ಅಂಗ ಅಂದರೆ ಕಣ್ಣು. ಇವತ್ತು ಎಷ್ಟು ಜನ ನಾವು ನೋಡಿ ಸ್ಪೆಕ್ಸ್ಗಳು ಹಾಕೋತಾ ಇದ್ದೀವಿ. ಬರೀ ಸ್ಪೆಕ್ಸ್ ಒಂದೇ ಅಲ್ಲ, ಕಣ್ಣಿಗೆ ಸಂಬಂಧಪಟ್ಟಂತಹ ನಾನಾ ಥರದ ಕಾಯಿಲೆಗಳನ್ನು ನಾವು ಅನುಭವಿಸ್ತಾ ಹೋಗ್ತಾ ಇದ್ದೀವಿ. ಕಾರಣ ಏನು ಅಂತಂದರೆ ಕಣ್ಣಿಗೆ ಸೂರ್ಯನ ಬೆಳಕೆ ಬೀಳ್ತಾ ಇಲ್ಲ. ಅಟ್ಲೀಸ್ಟ್ ಬೆಳಗಿನ ಜಾವ ಒಂದು ಸ್ವಲ್ಪ ಎದ್ದು ಹೋಗಿ ಆ ಎಳೆಯ ಕಿರಣಗಳು ಕಣ್ಣುಗಳ ಮೇಲೆ ಬೀಳೋ ಹಾಗೆ ನೋಡಿಕೊಂಡು ಕಣ್ಣಿನ ವ್ಯಾಯಾಮಗಳನ್ನು ಸ್ವಲ್ಪ ಮಾಡ್ತಾ ಇತ್ತು ಅಂತಂದರೆ ಕಣ್ಣಿನ ದೋಷಗಳು ಇದ್ದರೂ ಕೂಡ ಪರಿಹಾರ ಆಗುತ್ತೆ. ಆದರೆ ನಾವು ಎಷ್ಟು ಜನ ಮಾಡ್ತಾಯಿದ್ದೀವಿ, ಎಲ್ಲವೂ ಗೊತ್ತಿದೆ ನಮಗೆ. ಆದರೆ ಪುಸ್ತಕದ ಬದನೆಕಾಯಿ ಅಷ್ಟೇ, ಎಲ್ಲವನ್ನು ರೆಕಾರ್ಡ್ ಮಾಡಿಕೊಂಡು ಸೆಲ್ಫ್ಗಳ ಮೇಲೆ ಇಡ್ತಾ ಇದ್ದೀವಿ ವಿನಃ ಪ್ರಕೃತಿಯ ಹತ್ತಿರ ನಾವು ಹೋಗ್ತಾನೇ ಇಲ್ಲ. ಇನ್ನು ನೀರು, ಪ್ರತಿ ದಿವಸ ಬೇಕಾಗಿರುವಂತಹ ಜೀವ ಜಲ ನೀರು ಗೊತ್ತಿದೆ ನಮಗೆಲ್ಲ. ಆದರೆ ನಾವು ಕುಡಿತಾ ಇರೋದೇನೋ ಬಾಟ್ಲಲ್ಲಿರುವಂತಹ ನೀರು, ಫಿಲ್ಟರ್ ನೀರು, ಅದು ಏನೋ ಎಲೆಕ್ಟ್ರಾನಿಕ್ ಮಿಷನಿಂದ ಬರುವಂತಹ ನೀರು. ಆ ನೀರು ಲವಣಯುಕ್ತ ಆಗಿರುತ್ತೆ ಅಥವಾ ಲವಣ ಕಂಪ್ಲೀಟ್ ತೆಗೆದು ಬಿಟ್ಟಿರ್ತಾರೆ. ಅಂತಹ ನೀರನ್ನು ಕುಡಿದಾಗ ನಮ್ಮ ದೇಹ ಆರೋಗ್ಯವಾಗಿರೋಕ್ಕೆ ಹೇಗೆ ಸಾಧ್ಯ? ನಾನು ವೈಲ್ಡ್ ಲೈಫ್ ಫೋಟೋಗ್ರಾಫರು. ಒಂದು ಸತಿ ನಾವು ಕಾಡುಗಳಲ್ಲಿ ಹೋಗ್ತಾ ಇರ್ತೀವಿ. ಅಲ್ಲಿ ಹರಿಯುವಂತಹ ನದಿಗಳನ್ನು ಎರಡು ಕೈಗಳಲ್ಲಿ ಈಗ ಅನಿಸಿ ಬೊಗಸೆಯಲ್ಲಿ ಕುಡಿದು ನೀರು ಕುಡಿತೀವಿ. ಹಾಗಾಗಿ ನಮಗೆ BP ಆಗಲಿ ಶುಗರ್ ಆಗಲಿ ಇವತ್ತು ಕೂಡ ಹತ್ತಿರ ಕೂಡ ಬಂದಿಲ್ಲ. ಎಷ್ಟೋ ಜನಕ್ಕೆ ಯಾವುದಾದ್ರು ಮದುವೆ ಮನೆಗೆ ಹೋಯಿತು ಅಂತಂದರೆ ಮನೆಗೆ ಬಂದ ತಕ್ಷಣ ಗಂಟಲು ನೋವು ಜ್ವರ ಬರುತ್ತೆ. ಯಾಕೆಂದರೆ ಓ ಅಲ್ಲ ನೀರು ಕುಡಿದ್ಬಿಟ್ಟೆ. ಬಂಧುಗಳೇ, ಇದರಲ್ಲಿ ಎರಡು ವಿಷಯ ಇದೆ. ಒಂದು, ದೈಹಿಕವಾಗಿ ನೀವು ಆ ನೀರು ಕುಡಿದಿಂದ ಕೂಡ ಬಂದಿರುತ್ತೆ. ಎರಡನೇದು, ಮಾನಸಿಕ ಸಮತೋಲನ ಇಲ್ಲದೇ ಒಂಥರ ಭಯದ ವಾತಾವರಣ ಮನಸ್ಸಿನಲ್ಲಿ ಸದಾ ಕಲ್ಪನೆ ಮಾಡಿಕೊಂಡು ಪ್ಲಾಸಿಬೋ ಎಫೆಕ್ಟ್ ಅಂತ ಹೇಳ್ತೀವಿ. ಹಾಗಾಗಿ ಕೂಡ ನಮಗೆ ಬರ್ತಾ ಬರ್ತಾ ಹೋಗ್ತಾ ಇದೆ. ಅಂದರೆ ನಾವು ಏನು ಮಾಡಬೇಕು? ಪ್ರಕೃತಿಗೆ ಸಹಜವಾಗಿದ್ದಾಗ ನಮಗೆ ಯಾವ ಕಾಯಿಲೆಗಳು ಕೂಡ ಹತ್ತಿರ ಬರೋದಿಲ್ಲ. ಕಾಲಮಾನ ಬದಲಾಗ್ತಾ ಹೋಗ್ತಾ ಇದೆ. ಮೊದಲು ಬರ್ತಿದ್ದಂಗೆ ಮಳೆಗಾಲದಲ್ಲಿ ಮಳೆ ಬರ್ತಿಲ್ಲ, ಚಳಿಗಾಲದಲ್ಲಿ ಚಳಿ ಆಗ್ತಾ ಇಲ್ಲ. ಕಾಲಮಾನಗಳು ಕೂಡ ಬದಲಾಗ್ತಾ ಹೋಗ್ತಾ ಇದೆ. ಅಂದಮೇಲೆ ಯಾವುದೋ ಒಂದು ಕಾಲದಲ್ಲಿ ಏನೋ ಮಾಡ್ತಾ ಇದ್ದಂತಹ ಔಷಧಿ ಪಥ್ಯಗಳನ್ನು ಇವತ್ತು ಮಾಡ್ತಾ ಹೋದರೆ ಅದಕ್ಕೆ ಅರ್ಥವೇ ಇಲ್ಲ, ಅದಕ್ಕೆ ಅರ್ಥಗಳನ್ನು ಕಳ್ಕೊತಾ ಇದೆ. ಎಷ್ಟೋ ಸತಿ ಎಷ್ಟೇ ಕಾಲಮಾನಗಳು ಬದಲಾದರೂ ಕೂಡ ನಮ್ಮ ಹೃದಯದಲ್ಲಿ ಒಂದು ಅಂತರಂಗ ಅಂತ ಪ್ರತಿಯೊಬ್ಬರಿಗೂ ಇದೆ. ಅದೇನು ಮಾಡುತ್ತೆ, ನಮಗೆ ಕಾಲ ಕಾಲಕ್ಕೆ ನಮಗೆ ಒಂದು ಸಿಗ್ನಲ್, ವಾರ್ನಿಂಗ್ ಕೊಡ್ತಾ ಹೋಗ್ತಿರುತ್ತೆ. ಓ, ನೀವು ಊಟ ಮಾಡ್ತಾ ಇದೆಯಾ, ಇದು ಬೆಳಗ್ಗೆ ರಾಗಿ ರೊಟ್ಟಿ ತಿಂದಿರ್ತೀರ ನೀವು, ಮಧ್ಯಾಹ್ನ ತಿರ್ಗಾ ರಾಗಿ ಮುದ್ದೆ ಬೇಡ, ನಿಮಗೆ ಡೈಜೆಸ್ಟ್ ಆಗೋದಿಲ್ಲ ಹೇಳ್ತಾ ಇರುತ್ತೆ ನಮಗೆ. ಆದರೆ ಆ ಹೃದಯದ ಮಾತನ್ನು ನಾವು ನಿರ್ಲಕ್ಷಿಸ್ತಾ ಇರ್ತೀವಿ. ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ, ಸೂರ್ಯ ಅಸ್ತಮದ ನಂತರ ಈ ರಾ ವೆಜಿಟೇಬಲ್ಸ್ ಅಂತ ಏನು ಹೇಳ್ತೀವಲ್ಲ, ಹಸಿ ತರಕಾರಿಗಳು ತಿಂದರೆ ನಮಗೆ ಆರೋಗ್ಯಕ್ಕೆ ಹಾನಿಕರ.
ಮೊಸರನ್ನು ರಾತ್ರಿ ಹೊತ್ತು ತಗೋಬಾರ್ದು. ಪ್ರತಿಯೊಬ್ಬರಿಗೂ ಗೊತ್ತಿಲ್ಲದೆ ಇರುವಂಥ ವಿಷಯ ಏನೂ ಇಲ್ಲ. ಆದರೆ ಯಾವುದೋ ಒಂದು ಮದುವೆ ಮನೆಗೆ ಹೋಯಿತು ಅಂತಂದರೆ ಕಂಠ ಪೂರ್ತಿ ಊಟ ಮಾಡ್ತೀವಿ, ತಿಂತೀವಿ. ಕಾರಣ ಫ್ರೀಯಾಗಿ ಕೊಡ್ತಾ ಇದ್ದಾರೆ ಒಂದು ಫಂಕ್ಷನ್ನು. ನಮ್ಮ ಆರೋಗ್ಯ ಮರ್ತು ಬಿಡ್ತೀವಿ ಆ ಟೈಮ್ನಲ್ಲಿ. ನಮ್ಮ ಪರಿಕಲ್ಪನೆ ಅವತ್ತು ಹೇಗಿರುತ್ತೆ ಅಂದರೆ, ಬೇಕಾದ್ರೆ ಯಾವ್ದಾದ್ರು ಒಂದು ಮದುವೆ ಮನೆಗೆ ರಿಸೆಪ್ಷನ್ ಹೋದಾಗ ನೋಡಿ, ಅವರು ಲೈಫಲ್ಲಿ ಊಟ ನಾಳೆ ಇಲ್ಲವೇ ಇಲ್ವೇನೋ, ಸಿಗೋದೇ ಇಲ್ವೇನೋ ಅನ್ನೋ ಪರಿಕಲ್ಪನೆಯಿಂದ ಫುಲ್ಲು ಪೂರ್ತಿ ತಿಂತಿರ್ತಾರೆ. ನಿಜವಾಗ್ಲೂ ನಮ್ಮ ಆರೋಗ್ಯದ ಅವಶ್ಯಕತೆಯ ಯೋಚನೆ ಮಾಡೋದಿಲ್ಲ. ನಮ್ಮ ತಪಸ್ಸು ಭಂಗ ಆಗೋದೇ ಈ ಇಂಥ ಸಂದರ್ಭಗಳಲ್ಲಿ. ಯಾವ ವ್ಯಕ್ತಿ ಇಂತಹ ಒಂದು ಟೆಂಪ್ಟೇಷನ್ ಅಂದರೆ ನಮ್ಮ ಮನಸ್ಸಿಗೆ ಆಕರ್ಷಣೆ ಮಾಡುವಂತಹ ಸನ್ನಿವೇಶಗಳಲ್ಲೂ ಕೂಡ ಸ್ಥಿತವಾಗಿದ್ದು ಎಷ್ಟು ಬೇಕೋ ಅಷ್ಟೇ ಆಹಾರ ತಗೊಂಡಾಗ ಅವನ ಆಹಾರ ಶೈಲಿ ತುಂಬ ಚೆನ್ನಾಗಿರುತ್ತೆ. ಹಾಗನ್ಬಿಟ್ಟು ಎಲ್ಲರೂ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಅಂತ ಅನ್ಕೋಬೇಡಿ. ಈಗಿನ ಯಂಗರ್ ಜನ್ರೇಷನ್, ಯುವ ಜನಕರಿಗೆ ನಾನು ಬಹಳ ಅಪ್ರಿಷಿಯೇಟ್ ಮಾಡ್ತೀನಿ. ಕೆಲವರು ಜಿಮ್ಗಳಿಗೆ ಹೋಗ್ತಾರೆ, ಬಾಡಿ ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ನಮಗೆ ಅವ್ರು ನೋಡೋರು ಆಶ್ಚರ್ಯ ಆಗುತ್ತೆ, ಅಸೂಯೆ ಬರುತ್ತೆ, ಎಷ್ಟು ಚೆನ್ನಾಗಿದ್ದಾರಪ್ಪ ಅಂತಂದ್ಬಿಟ್ಟು. ನಿಜವಾಗ್ಲೂ ಅವರು ಸಾತ್ವಿಕರು. ಒಬ್ಬ ಜಿಮ್ ಹೋಗುವಂತಹ ವ್ಯಕ್ತಿ ಇವತ್ತು ಅವನ ಲೈಫ್ ಸ್ಟೈಲು ತಪಸ್ಸು ಥರ ಮಾಡ್ತಾನೆ. ಸಿಕ್ಕಾಪಟ್ಟೆ ಹೊರಗಡೆ ಸ್ವೀಟ್ ತಿನ್ನೋದಿಲ್ಲ, ಆಮೇಲೆ ಸಿಕ್ಕಾಪಟ್ಟೆ ಡ್ರಿಂಕ್ಸ್ ತೊಗೊಳ್ಳೋದಿಲ್ಲ, ಇಷ್ಟೆಲ್ಲ ಬಾಡಿ ಚೆನ್ನಾಗಿ ಮೇಂಟೈನ್ ಮಾಡ್ತಾನೆ. ಆದರೆ ಅದು ಎಲ್ಲಿವರೆಗೆ? ಒಂದು ಹುಡುಗಿ ಅಥವಾ ಮದುವೆ ಆಗುವವರೆಗೆ ಮಾತ್ರ. ಆಮೇಲೆ ಅದರ ಆಸೆ ಕೈ ಬಿಟ್ಟುಬಿಡ್ತಾನೆ. ಆದರೆ ಅದನ್ನೇ ಅವನು ಕೊನೆಯವರೆಗೂ ಮೇಂಟೈನ್ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವ. ಒಬ್ಬ ಜಿಮ್ ಬಂದ ವ್ಯಕ್ತಿ ನಿಮ್ಮ ದಾರಿನಲ್ಲಿ ಹೋಗ್ತಾ ಇದ್ದರೆ ನಿಮಗೆ ಅಸೂಯೆ ಆಗುತ್ತೆ, ಓ ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಈಗ ಅಡ್ವಾನ್ಸ್ ಆಗ್ತಾ ಇದೆ ಕಾಲ, ಹೆಣ್ಣು ಮಕ್ಕಳು ಕೂಡ ಜಿಮ್ಗಳಿಗೆ ಹೋಗ್ತಾ ಇದ್ದಾರೆ, ಎಕ್ಸಸೈಸ್ಗಳನ್ನು ಮಾಡ್ತಾ ಇದ್ದಾರೆ, ಸಂತೋಷ. ಹಾಗೆ ನಮ್ಮ ಆರೋಗ್ಯವನ್ನು ಚೆನ್ನಾಗಿ ನಾವು ಇಟ್ಕೋಬೇಕು ಅಂತಂದರೆ ನಾವೇನು ಮಾಡಬೇಕೀಗ? ಪ್ರಕೃತಿಗೆ ಹತ್ತಿರ ಹತ್ತಿರ ಹೋಗಬೇಕು. ಹೌದು, ಆರೋಗ್ಯ ಚೆನ್ನಾಗಿಟ್ಕೋಬೇಕು, ಆರೋಗ್ಯ ಚೆನ್ನಾಗಿಟ್ಕೋಬೇಕು. ಯಾಕೆ ಅಂದರೆ ನೋಡಿ, ನಮ್ಮ ರಕ್ತ ಬಿಸಿಯಾಗಿರುವಾಗ ಮಾತ್ರ ನಮಗೆ ಈ ಲೋಕದ ಪರಿಕಲ್ಪನೆಗಳು ನಮಗೆಲ್ಲ ಬೇಕಾಗ್ತಾ ಹೋಗುತ್ತೆ. ಹೆಣ್ಣು, ಹೊನ್ನು, ಮಣ್ಣು, ಈ ಒಂದು ಪ್ರಾಪಂಚಿಕ ಸುಖ ದುಃಖಗಳು ನಮಗೆ ಅಟ್ರ್ಯಾಕ್ಟ್ ಆಗ್ತಾ ಹೋಗ್ತಾ ಇರುತ್ತೆ. ಆದರೆ ನಮ್ಮ ರಕ್ತ ಬಿಸಿ ಕಡಿಮೆ ಆದಾಗ ಆದಾಗ ಪ್ರತಿಯೊಬ್ಬ ಲೈಫಲ್ಲೂ ಕೂಡ ಏನಾಗುತ್ತೆ, ಆವಾಗ ಅವ್ರ ಮನಸ್ಸಲ್ಲಿ ಆಧ್ಯಾತ್ಮಿಕದ ಕಡೆ ಹೋಗ್ತಾನೆ. ಆಧ್ಯಾತ್ಮ ಅಂದರೆ ದೇವರು ಮತ್ತು ದಿಂಡರು ಅಲ್ಲ. ಆಧ್ಯಾತ್ಮ ಅಂದರೆ ನಮ್ಮ ಆತ್ಮದ ಆದಿ, ನಾವು ಎಲ್ಲಿಂದ ಬಂದಿದ್ದೀವಿ, ಯಾವ ಉದ್ದೇಶಕ್ಕೋಸ್ಕರ ಈ ಭೂಲೋಕಕ್ಕೆ ಬಂದಿದ್ದೀವಿ, ನಮ್ಮ ಕೆಲಸ ಆಯಿತಾ, ಮಕ್ಕಳು ಮರಿ ಎಲ್ಲ ಕೈ ಬಿಟ್ಟೋದ್ರು, ಆಸ್ತಿ ಎಲ್ಲ ಕೈ ಬಿಟ್ಟೋಯ್ತು, ಹಾಗಾದರೆ ಮುಂದೆ ನನ್ನ ಜೀವನದ ಗುರಿ ಏನು ಅನ್ನೋ ಒಂದು ಯೋಚನೆ ಆ ನಂತರ ಬರ್ತಾ ಹೋಗುತ್ತೆ. ರಕ್ತ ಬಿಸಿ ಇದ್ದಾಗ ಬರೋದಿಲ್ಲ ಬಂಧುಗಳೇ. ರಕ್ತ ತಣ್ಣಗಾಗ್ತಾ ಆಗ್ತಾ ಆಗ್ತಾ ಪ್ರತಿಯೊಬ್ಬ ಮಖದಲ್ಲಿ ನೆರಿಗೆ ಬರ್ತಾ ಬರ್ತಾ ಕೈಯಲ್ಲಿ ಕಾಲುಗಳಲ್ಲಿ ಶಕ್ತಿ ಹುಡುಕ್ತಾ ಆವಾಗ ಗೊತ್ತಾಗುತ್ತೆ, ಓ ನನ್ನ ಜೀವನದ ಉದ್ದೇಶ ಈ ಥರ ಆಗ್ತಾಯಿದೆ, ನಾನು ಏನು ಸಾಧನೆ ಮಾಡಿದ್ದೀನಿ ಅಂತ. ಆವಾಗ ಕಾಲ ಮಿಂಚು ಹೋಗಿರುತ್ತೆ. ಅಲ್ಲಿ ನೀವು ಚೆನ್ನಾಗಿರಬೇಕು ಅಂದರೆ ಆಧ್ಯಾತ್ಮಿಕದ ಒಂದು ಹಂತ 50-60 ದಾಟಿದ ಮೇಲೆ ಚೆನ್ನಾಗಿರಬೇಕು ಅಂತಂದರೆ ನಿಮ್ಮ ಆರೋಗ್ಯವನ್ನು ಮುಂಚೆ ಚೆನ್ನಾಗಿಟ್ಕೋಬೇಕು. ಒಳ್ಳೆಯ ಆರೋಗ್ಯ ಇದ್ದರೆ ಒಳ್ಳೆಯ ಮನಸ್ಸು ಇರುತ್ತೆ. ಒಳ್ಳೆಯ ಮನಸ್ಸು ಇದ್ದರೆ ನಿಮ್ಮ ಆಧ್ಯಾತ್ಮಿಕ ಜೀವನ ಕೂಡ ತುಂಬ ಮಧುರ ಮಧುರವಾಗಿರುತ್ತೆ, ಹೌದಲ್ವಾ? ಹಾಗಾದ್ರೆ ಏನು ಮಾಡಬೇಕು?
ಪ್ರಕೃತಿಯಿಂದ ದೂರ ಇರೋದು ನಾವು ನಿಜ ಇದೆ ಅಂತ ನಾವು ಅನಲೈಸ್ ಮಾಡ್ಕೋಬೇಕು. ಆದಷ್ಟು ಆದಷ್ಟು ಪ್ರಕೃತಿ ಹತ್ತಿರ ನಾವು ಹೋಗಬೇಕು. ಹೇಗೆ ಪ್ರಕೃತಿ, ನನಗೆ ತೋಟ ಇದೆಯಾ, ಜಮೀನಿದೆಯಾ ನೀವು ಕೇಳ್ಬೋದು, ಬೇಕಿಲ್ಲ. ಪ್ರಪಂಚ ಅನ್ನೋದು ವಿಶಾಲವಾದಂತಹ ಜಾಗ. ನಮ್ಮ ಭೂಮಿ ಮೇಲೆ ನಾವು ಇದ್ದೀವಿ ಅಂತಂದರೆ ನಮ್ಮ ಮೇಲ್ಛಾವಣಿನೇ ಆಕಾಶ, ಅದೇ ಪ್ರಕೃತಿ. ಬೆಳಗ್ಗೆ ಸೂರ್ಯ ಉದಯ ಆಗೋಷ್ಟರೊಳಗೆ ಏಳಬೇಕು, ಆರಾಮಕ್ಕೆ ಹೋಗಿ ಹೊರಗಡೆ ಆ ಎಳೆ ಬಿಸಿಲಿನಲ್ಲಿ ಸ್ವಲ್ಪ ತಿರುಗಾಡಬೇಕು. ಅದು ಯಾವುದೇ ಇಲ್ಲ, ಹಳ್ಳಿಗೆ ಹೋಗಬೇಕು ಅಂತಿಲ್ಲ, ಸಿಟಿನಲ್ಲಿ ಕೂಡ ಮಾಡಬಹುದು. ಆ ಒಂದು ತಂಗಾಳಿ ಅಥವಾ ಬಿಸಿಯ ಗಾಳಿ ನಮ್ಮ ಮೈ ಮೇಲೆ ಬೀಳೋ ಹಾಗೆ ಮಾಡಬೇಕು. ಮೈ ಮೇಲೆ ಸ್ವಲ್ಪ ಬಿಸಿಲು ಬಂದ ತಕ್ಷಣವೇ ಹೋಗಿ ನೆರಳಲ್ಲಿ ನಿಂತ್ಕೊಳ್ಳೋದು ಅಥವಾ AC ರೂಮಲ್ಲಿ ಹೋಗಿ ಅದನ್ನು ಅವಾಯ್ಡ್ ಮಾಡಬೇಕು. ನೀರನ್ನು ಅಷ್ಟೇ, ಯಾವಾಗಲೂ ಕೂಡ ಶುದ್ಧೀಕರಿಸಿದಂತಹ ನೀರು ಕುಡಿಬೇಕು ನಿಜ, ಆದರೆ ಯಾವಾಗಲೂ ಫಿಲ್ಟರ್ ನೀರು, ಎಲೆಕ್ಟ್ರಾನಿಕ್ ಫಿಲ್ಟರ್, ಅಯೋನೈಸೇಷನ್ ಮಾಡಿರೋಂತಹ ನೀರನ್ನೇ ಕುಡಿತಾ ಇದ್ದರೆ ಅದನ್ನು ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡ್ತಾ ಹೋಗಬೇಕು. ಜೊತೆಗೆ ಆಹಾರಗಳು ಅಷ್ಟೇ, ಯಾವಾಗಲೂ ಕೂಡ ಈ ಕರಿದ ಆಹಾರಗಳು, ಫ್ರೈಡ್ ಐಟಮ್ಗಳು, ಬರ್ಗರು, ಪಿಜ್ಜಾ ತಿನ್ನಿ, ಬೇಡ ಅಂತ ಹೇಳೋದಿಲ್ಲ, ಅದೇ ಜೀವನ ಶೈಲಿ ಆಗಬಾರ್ದು. ಅದರ ಜೊತೆಗೆ ಅರ್ಧ ಭಾಗ 50% 50% ಆದರೂ ಕೂಡ ಬರೀ ಒಂದು ಹಸಿ ತರಕಾರಿಗಳು, ಅದರ ರಸಗಳು ಅಂಥವು ತಗೋತಾ ಇತ್ತು ಅಂತಂದರೆ ನಿಮ್ಮ ಆರೋಗ್ಯ ಸುಧಾರಿಸ್ತಾ ಹೋಗ್ತಾ ಇರುತ್ತೆ. ನಾನು ಪ್ರಾರಂಭದಲ್ಲಿ ನಿಮಗೆ ಹೇಳಿದೆ, ಕಾಲಮಾನಕ್ಕೆ ಸರಿಯಾಗಿ ನಮ್ಮ ಆರೋಗ್ಯದ ಪರಿಕಲ್ಪನೆ ಬದಲಾಗ್ತಾ ಹೋಗ್ತಾ ಇದೆ. ನಿಜಾನಾ? ಹೌದು. ಯಾಕಂದರೆ ಮೊದಲು ಏನಾಗ್ತಾಯಿತ್ತು, ಕಾಯಿಲೆ ಬಂತು ಅಂದ ತಕ್ಷಣವೇ ನಾವು ಒಬ್ಬ ಡಾಕ್ಟ್ರ್ ಹತ್ರ ಹೋಗ್ಬಿಟ್ಟು ನಾವೇನು ಹೇಳ್ತಿರಲಿಲ್ಲ, ನಂಗೆ ಈ ಥರ ಈ ಥರ ಆಗ್ತಾಯಿದೆ ಅದು ಡಾಕ್ಟ್ರ್ ಹೇಳ್ತೀವಿ. ಡಾಕ್ಟ್ರ್ ಏನು ಮಾಡ್ತಾರೆ, ಅವರ ಒಂದು ಜ್ಞಾನದ ಪ್ರಕಾರ, ಅವರು ಕಲಿತಿರುವಂತಹ ವಿದ್ಯೆಯ ಪ್ರಕಾರ ಅವರು ಪರೀಕ್ಷೆ ಮಾಡಿಬಿಟ್ಟು ಔಷಧಿ ಕೊಡ್ತಾರೆ. ನಾವು ಅದನ್ನು ಏನೂ ಯೋಚನೆ ಮಾಡೋದಿಲ್ಲ. ಮನೆಗೆ ಬಂದು ಅವ್ರು ಏನು ಹೇಳಿರ್ತಾರೋ ಅದೇ ತರಹ ಮಾತ್ರೆ ಮತ್ತು ಇಂಜೆಕ್ಷನ್ಗಳನ್ನು ನಾವು ತಗೋತಾ ಇದ್ವು. ಆದರೆ ಈಗ ಗೊತ್ತಾಗ್ತಾ ಇದೆ ನಮಗೆ, ಮನುಷ್ಯನ ಒಂದು ಪರಿಕಲ್ಪನೆ ಏನಾಗ್ತಾ ಇದೆ ಆರೋಗ್ಯದ ಬಗ್ಗೆ ಅಂತಂದರೆ, ಎಲ್ಲದರಲ್ಲೂ ಕೂಡ ಹಣವನ್ನು ಮಾಡುವುದು. ಎಲ್ಲೋ 100ರಲ್ಲಿ ಒಂದು 10 ಜನ ಮಾತ್ರ ಒಳ್ಳೆಯವರು ಇರ್ಬೋದು, ಇನ್ನು 90% ಏನಾಗ್ತಾಯಿದೆ, ಎಲ್ಲದರಲ್ಲೂ ಕೂಡ ಆರ್ಥಿಕತೆಯನ್ನು ಜನ ನೋಡ್ತಾ ಇದ್ದಾರೆ. ಗ್ರೀಡಿನೆಸ್ ಅಂತ ಹೇಳ್ತೀವಿ, ದುರಾಸೆ ಜಾಸ್ತಿ ಆಗ್ತಾಯಿದೆ. ಇವು 10 ಜನ ಒಂದು ಮಾತ್ರೆ ತಗೋತಾ ಇದ್ದಾರೆ ಅಂದರೆ 1000 ಜನಕ್ಕೆ ಆ ಮಾತ್ರೆ ಕೊಟ್ಟರೆ ನಾವು ಎಷ್ಟು ದುಡ್ಡು ಮಾಡಬಹುದು, ಆ ಥರ ಬಂದಿದೆ. ಇದು ಕಹಿ ಆದರೂ ಕೂಡ ಸತ್ಯವಾದಂತಹ ವಿಷಯ. ಪ್ರಪಂಚದಲ್ಲಿ ಕೋಟಿ ಕೋಟಿ ಹಣ ಬರೀ ಒಂದು ಫಾರ್ಮಾಸ್ಯೂಟಿಕಲ್ ಕಂಪನಿಗಳಿಗೆ ಖರ್ಚಾಗ್ತಾ ಇದೆ ಅಂದರೆ ಜನರ ಆರೋಗ್ಯಕ್ಕೆ ಏನಾಗಿದೆ? ಮುಂಚೆನೂ ಜನ ಇದ್ದರು, ಈಗಲೂ ಇದ್ದಾರೆ, ಜನ ಹುಟ್ಟುತ್ತಾನೂ ಇದ್ದಾರೆ. ಪ್ರತಿಯೊಂದಿಗೂ ಕೂಡ ನಾವು ಈ ಲವಣಯುಕ್ತ ಅಂದರೆ ಕೆಮಿಕಲ್ ಮೆಡಿಸಿನ್ ಬಗ್ಗೆ ಡಿಪೆಂಡೆನ್ಸಿನ ಜಾಸ್ತಿ ಮಾಡ್ಕೋತಾ ಹೋಗ್ತಾ ಇದ್ದೀವಿ. ಸ್ವಲ್ಪ ಕೆಂಬಂತ ತಕ್ಷಣವೇ ಹೋಗಿ ಒಂದು ಕ್ರೋಸಿನ್ ಮಾತ್ರೆ ಅಥವಾ ಇನ್ನೊಂದು ಯಾವ್ದಾದ್ರು ಮಾತ್ರೆ ಬಾಯಿಗೆ ಹಾಕ್ಕೊಂಡ್ಬಿಡ್ತಾ ಇದ್ದೀವಿ. ಕೆಮ್ಮು ಯಾಕೆ ಬಂತು ಯೋಚನೆ ಮಾಡ್ತಾ ಇಲ್ಲ. ಕೆಮ್ಮು ಬರೋಕ್ಕೆ ಕಾರಣ ಏನು, ನಾ ಏನೋ ಆಹಾರದಲ್ಲಿ ವ್ಯತ್ಯಾಸ ಮಾಡ್ಕೊಂಡಿದ್ದೀನ, ಅಥವಾ ನನ್ನ ಬಾಡಿಯ ರೆಸಿಸ್ಟೆನ್ಸ್ ಕಡಿಮೆ ಆಗ್ತಾ ಹೋಗ್ತಾ ಇದೆಯಾ, ಏನು ಯೋಚನೆ ಮಾಡ್ತಾಯಿಲ್ಲ. ಅಷ್ಟು ಮೌಢ್ಯ ಆಗ್ತದೆ. ಇದು ನಿಜವಾದ ಒಂದು ಮೌಢ್ಯ. ನಾವು ಏನಾಗ್ತಾಯಿದ್ದೀವಿ, ನಾವು ಹಳೆ ಕಾಲದ ಮೌಢ್ಯವನ್ನು ಬಿಡಬೇಕು ಎಲ್ಲ ಹೇಳ್ತಾ ಇದ್ದೀವಿ. ಆದರೆ ಒಂದು ಭಯಂಕರ ಮೌಢ್ಯ ಅಂದರೆ ಈ ಆರೋಗ್ಯದ ಬಗ್ಗೆ ಪರಿಕಲ್ಪನೆ.
ನನ್ನ ಕ್ಲಿನಿಕ್ಕಿಗೆ ಬಸವೇಶ್ವರ ನಗರದಲ್ಲಿರುವಂತಹ ಬೆಂಗಳೂರು ನನ್ನ ಕ್ಲಿನಿಕ್ಗೆ ಮೊನ್ನೆ ಯಾರೊಬ್ಬರು ಬಂದರು. ಸಿಕ್ಕಾಪಟ್ಟೆ ಬಾಡಿ ಪೇನು, ಸಿಕ್ಕಾಪಟ್ಟೆ ಮೈಕೈ ನೋವುಗಳು, ಪದೇ ಪದೇ ಜ್ವರ ಬರ್ತಾ ಇರುತ್ತೆ. ಆಯ್ತು, ಏನು ಮಾಡ್ತಾಯಿದ್ದೀರಾ? 6 ವರ್ಷಗಳಿಂದ ನಾನು ಸತತವಾಗಿ ಒಬ್ಬರು ಡಾಕ್ಟ್ರ್ ಹತ್ರ ಔಷಧಿ ತಗೋತಾ ಇದ್ದೀನಿ ಅಂದರು. ನೋಡಿ ಬಂಧುಗಳೇ, ಪದೇ ಪದೇ ನಾನು ಹೇಳ್ತಾ ಇದ್ದೀನಿ, ಒಂದು ವ್ಯಕ್ತಿ ಒಂದು ದಿವಸ ಮಲಗಿ ಬೆಳಗ್ಗೆ 7 ವರ್ಷದೊಳಗೆ ಅವನ ಜೀವನದ ಒಂದು ದಿನದ ಆಯುಸ್ಸು ಮುಗಿತಾ ಹೋಗ್ತಾ ಇರುತ್ತೆ ಪ್ರತಿಯೊಬ್ಬರಲ್ಲೂ ಕೂಡ. ಅಂದಮೇಲೆ ಆ ಒಂದು ಬಂದಿರುವಂತಹ ಒಂದು ರೋಗಿ ಅಂತ ಹೇಳೋದಿಲ್ಲ, ಒಂದು ವ್ಯಕ್ತಿ ಅಂತ ಹೇಳೋಣ. ಆ ವ್ಯಕ್ತಿ 6 ವರ್ಷಗಳ ಕಾಲ ಔಷಧಿ ತಗೋತಾ ಇದ್ದಾನೆ ಅಂತಂದರೆ ಅದಕ್ಕಿಂತ ಮೌಢ್ಯ ಬೇರೆ ಯಾವುದಿದೆ? ಇದು ಒಬ್ಬರ ಕಥೆಯಲ್ಲ, ಸುಮಾರು ಜನನ ನೋಡಿ. ನಾ ಇವತ್ತು ಆ ಹಾಸ್ಪಿಟಲ್ಗೆ ಹೋಗಿದ್ದೆ, ಮತ್ತೊಂದು ಹಾಸ್ಪಿಟ್ಲಿಗೆ ಹೋಗಿದ್ದೆ, ಎಷ್ಟು ದಿವಸದಿಂದ ಔಷಧಿ ತಗೋತಾ ಇದ್ದೆ ಅಂದರೆ 3 ವರ್ಷದಿಂದ, 4 ವರ್ಷದಿಂದ ಅಂತ ಹೇಳ್ತಾ ಇದ್ದಾರೆ. ನಿಜವಾಗಲೂ ಅದು ನಿಜಾನಾ? ಬೇಕಾ 4-5 ವರ್ಷಗಳು ಆರೋಗ್ಯ ಸರಿ ಮಾಡ್ಕೊಳ್ಳೋಕ್ಕೆ ಅಷ್ಟು ಸಮಯ ಬೇಕಾ? ಸ್ವಲ್ಪ ಯೋಚನೆ ಮಾಡಿ. ಕಾರಣ ಏನಾಗಿದೆ ಅಂದರೆ, ನಾವು ಔಷಧಿ ಮಾತ್ರೆ ಡಾಕ್ಟ್ರು ಬರೆಯುವವರೆಗೆ ಮಾತ್ರ ಅವರ ಕಂಟ್ರೋಲ್ನಲ್ಲಿ ನಾವಿರ್ತಾಯಿದ್ದೀವಿ, ಅವರ ಹಿಡಿತದಲ್ಲಿ ನಾವು ಇರ್ತಾಯಿದ್ದೀವಿ. ಮನೆಗೆ ಬಂದ ತಕ್ಷಣವೇ ಮಾತ್ರೆ ತೊಗೋತಾ ಇದ್ದೀನಲ್ಲ ಬಿಡು ಅಂದ್ಬಿಟ್ಟು ಮಾಮೂಲಿ ಅಪಥ್ಯಗಳನ್ನು ಮಾಡ್ತಾಯಿದ್ದೀವಿ. ಒಬ್ಬ ಡಯಾಬಿಟಿಕ್ ಪೇಷಂಟು ಇವತ್ತು ಡಯಾಬಿಟಿಕ್ ಇದೆ ಅಂತ ಅಂದ್ಬಿಟ್ಟು, ಅಫ್ಕೋರ್ಸ್ ನಾವು ಹೊಸ ಒಂದು ಅನ್ವೇಷಣೆಗಳು ಏನು ಕಂಡುಹಿಡ್ಕೊಂಡಿದ್ದೀವಲ್ಲ, ವೈಜ್ಞಾನಿಕ ಅನ್ವೇಷಣೆಗಳು ನಿಜಕ್ಕೂ ನಮಗೆ ಸಹಕಾರಿಯಾಗಿದೆ. ಮೊದಲು ಗೊತ್ತಾಗದೇ ಇರುವಂಥ ಎಷ್ಟೋ ವಿಷಯಗಳನ್ನು ನಾವು ವೈಜ್ಞಾನಿಕ ಪರಿಕರಗಳನ್ನು ಉಪಯೋಗಿಸಿಕೊಂಡು ಈ ಸಕ್ಕರೆ ಇರ್ಬೋದು, BP ಇರ್ಬೋದು, ಎಲ್ಲವನ್ನು ಕೂಡ ನಾವು ಕಂಡುಹಿಡ್ಕೊಳ್ಳುವಂಥ ಒಂದು ಶಕ್ತಿ ನಮಗೆ ಬಂದಿದೆ. ಆದರೆ ಒಂದು ಕತೆ ಹೇಳ್ತೀನಿ. ಥರ್ಮಾಮೀಟರ್ ಏನು ಮಾಡುತ್ತೆ? ಜ್ವರ ಹೋಗ್ಸುತ್ತಾ? ಖಂಡಿತ ಹೋಗ್ಸೋದಿಲ್ಲ. ಥರ್ಮಾಮೀಟರ್ ಕೆಲಸ ಏನು ಅಂತಂದರೆ, ನಮಗೆ ಜ್ವರ ಇದೆಯಾ, ಎಷ್ಟು ಇದೆ ಅಷ್ಟು ಮಾತ್ರ ಹೇಳುತ್ತೆ, ಹೌದಲ್ವಾ? ಅಂದಮೇಲೆ ಅದರ ಕೆಲಸ ಏನು? ಇಷ್ಟು ಜ್ವರ ಬಂದಿದೆ ಅಂದಮೇಲೆ ನಾವು ಬೇರೆ ಔಷಧಿ ತೊಗೋಬೇಕು. ಹಾಗೆ ಈ ವೈಜ್ಞಾನಿಕ ಪರಿಕರಗಳ ಕೆಲಸ ಏನು ಅಂತಂದರೆ, ಈ ಥರ ತೊಂದರೆ ಇದೆ, ಅದಾದಮೇಲೆ ನಾವು ಮಾಡಬೇಕಾಗಿರೋದೇನು, ಪಥ್ಯಗಳು ಕರೆಕ್ಟಾಗಿರಬೇಕು, ಆಹಾರ ಸೇವನೆಗಳನ್ನು ನಾವು ವಿಶ್ಲೇಷಣೆ ಮಾಡ್ಕೋಬೇಕು, ಆವಾಗ ಮಾತ್ರ ನಮ್ಮ ಆರೋಗ್ಯ ಸುಧಾರಿಸುತ್ತೆ. ಆಯಿತು, ಇಷ್ಟೆಲ್ಲ ಮಾತಾಡಿದ್ಮೇಲೆ ಇವತ್ತು ಒಂದು ಯಾವುದಾದ್ರು ಒಂದಕ್ಕೆ ಟಿಪ್ಸ್ ಕೊಡಿ ಅಂತ ನೀವು ಕೇಳ್ತೀರ. ಮೊದಲಿಗೆ ಇನ್ನೇನು ಚಳಿಗಾಲ ಹತ್ತಿರ ಬರ್ತಾಯಿದೆ, ಆಸ್ತಮಾ ತಗೊಳ್ಳೋಣ. ಆಸ್ತಮಾ ಇಷ್ಟು ಕಷ್ಟಪಡ್ತಾ ಇದ್ದೀರಲ್ವ? ನನ್ನ ಒಂದು ಲೈವ್ ಎಕ್ಸಾಂಪಲ್ ಹೇಳ್ತೀನಿ. 10 ವರ್ಷದಿಂದ ಆಸ್ತಮಾಯಿಂದ ಒದ್ದಾಡ್ತಿರುವಂತಹ ಒಂದು ಹೆಣ್ಣು ಮಗಳು ನನ್ನ ಕ್ಲಿನಿಕ್ಕಿಗೆ ಬಂದರು, 36-37 ವರ್ಷ. ನಾ ಯೋಚನೆ ಮಾಡಿದೆ, ಆಸ್ತಮಾಗಿ ಏನಮ್ಮ 10 ವರ್ಷದಿಂದ ಔಷಧಿ ತಗೋತಾ ಇದ್ದೀನಿ ಡಾಕ್ಟ್ರೇ. ಆಯಿತು ನೋಡಮ್ಮ, ನಾವೊಂದು ಸಿಂಪಲ್, ಕಾಲಮಾನ ಬದಲಾದ ಹಾಗೆ ಔಷಧಿ ಮತ್ತು ಟ್ರೀಟ್ಮೆಂಟ್ ಕೂಡ ನಾವು ಬದಲಾವಣೆ ಮಾಡ್ತಾಯಿದ್ದೀವಿ. ಮೊದಲ ಥರ ಬೇಡ, ಈಗ ಕೇವಲ ಒಂದು ಥೆರಪಿ ಮತ್ತು ರೇಖಿ ಎನರ್ಜಿಯಿಂದ ನೀನು ಆಸ್ತಮಾನ ಗುಣ ಮಾಡ್ತೀನಿ ಅಂದೆ. ಮೊದಲು ನಂಬಲಿಲ್ಲ. ನೋಡಿ, ಇವನ್ನ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಈಗ ನಿಮ್ಮ ಅಂಗೈಯಿಂದ ನಿಮ್ಮ ಆರೋಗ್ಯವನ್ನು ಸುಧಾರಿಸ್ಕೋಬಹುದು. ನಿಮ್ಮ ಅಂಗೈನಲ್ಲಿ ಹೆಬ್ಬೆರಳಿನಲ್ಲಿ ಹಿಂದೆ ನಾವು ಚಿಕ್ಕ ಹುಡುಗರಿದ್ದಾಗ ಆಟ ಆಡ್ತಾಯಿದ್ವು, ಕಣ್ಣು ಮೂಗು ಬಾಯಿಗಳನ್ನು ಬರ್ಕೊಂಡು ಬೆರಳಲ್ಲಿ ಹೀಗೆ ಆಟ ಆಡ್ತಾ ಇದ್ವು. ಅದೇ ಒಂದು ಕಲ್ಪನೆಯನ್ನು ತಗೊಳ್ಳಲಿ. ಆ ಮೂಗಿನ ಭಾಗ ನಮಗೆ ಆಸ್ತಮಾ ಬರೋದೆಲ್ಲಿ? ಮೂಗು ಮತ್ತು ಗಂಟಲು, ಥೊರಾಸಿಕ್ ಅಂತ ಹೇಳ್ತೀವಿ, ಮತ್ತು ಗಂಟಲಿನ ಕೆಳಭಾಗ ಅಷ್ಟು, ಆಮೇಲೆ ಶ್ವಾಸಕೋಶಗಳು. ಆ ಹೆಬ್ಬೆರಳಿಗೆ ಒಂದು ನೀಡಲ್ ತಗೊಂಡು ಲೈಟಾಗಿ ಪ್ರೆಸ್ ಮಾಡಿದಾಗ ಪೇಯ್ನ್ ಕಾಣಿಸ್ತು. ಯಾವಾಗ ನೋವು ಬಂತೋ ಅದಕ್ಕೆ ರಿಫ್ಲೆಕ್ಸ್ ಪಾಯಿಂಟ್ ಅಂತ ಹೇಳ್ತೀವಿ. ನಮ್ಮ ಇಡೀ ದೇಹದ ಪ್ರತಿಯೊಂದು ಭಾಗಗಳನ್ನು ಕೂಡ ನಮ್ಮ ಕೈನ ರಿಫ್ಲೆಕ್ಸ್ ಪಾಯಿಂಟ್ಗಳಲ್ಲಿ ಗುರುತಿಸಬಹುದು ಬಂಧುಗಳೇ. ಹಾಗಾಗಿ ಆ ಹೆಬ್ಬೆರಳಲ್ಲಿ ನಾನು ಆ ಪಾಯಿಂಟ್ಗಳನ್ನು ಪ್ರೆಸ್ ಮಾಡಿದಾಗ ನೋವು ಕಾಣಿಸ್ತು. ಕೇವಲ ಆ ಬಿಂದುಗಳನ್ನು ಒತ್ತಿ ರೇಖಿ ಎನರ್ಜಿಯನ್ನು ಪಾಸ್ ಮಾಡಿದಾಗ ಕೇವಲ 4 ಸಿಟ್ಟಿಂಗಲ್ಲಿ ಆಕೆಯ ಆಸ್ತಮ 10 ವರ್ಷಗಳಿಂದ ಕಷ್ಟಪಡ್ತಾ ಇದ್ದವಳು ಪೂರ್ಣವಾಗಿ ಗುಣವಾಯಿತು. ಆಶ್ಚರ್ಯ ಆಗ್ತಾಯಿದೆ ಅಲ್ವಾ ನಿಮಗೆ? ಬನ್ನಿ ನನ್ನ ಕ್ಲಿನಿಕ್ಕಿಗೆ, ನಿಮಗೆ ಮಾಡಿ ತೋರಿಸ್ತೀನಿ. ಕೇವಲ ನಮ್ಮ ಯಾವ ಲವಣಯುಕ್ತ ಔಷಧಿ ಕೂಡ ಕೊಡಲಿಲ್ಲ. ಸಣ್ಣ ಒಂದು ಕಾಮನ್ ಸೆನ್ಸ್ ಅಂತ ಹೇಳ್ತೀವಲ್ಲ, ಒಂದು ಜ್ಞಾನ ಅಷ್ಟೇ. ಆಸ್ತಮಾ ಏನಾಗ್ತಾಯಿದೆ? ಶ್ವಾಸಕೋಶ ತೊಂದರೆ. ಅಲ್ಲಿ ಯಾವ ಯಾವ ಅವಯವಗಳ ಪಾತ್ರ ಇದೆ ಅಂತಂದಾಗ ನಮ್ಮ ಮೂಗು, ಒಳಗೆ ನಮ್ಮ ಉಸಿರಿನ ನಾಳ ಮತ್ತು ಶ್ವಾಸಕೋಶ ಅಷ್ಟೇ. ಅಷ್ಟಕ್ಕೆ ನಾವು ಟ್ರೀಟ್ ಮಾಡಿದಾಗ ಟ್ರಿಗರ್ ಮಾಡೋದು ಅಂತ ಹೇಳ್ತೀವಿ. ಎನರ್ಜಿ ಲೆವೆಲಲ್ಲಿ ಮಾಡಿದಾಗ ಪೂರ್ತಿ ನೋವು ಗುಣ ಆಯಿತು. ಅಲ್ಲಿಯವರೆಗೂ ಆ ಹೆಣ್ಣು ಮಗಳು ಪಟ್ಟಂತಹ ಕಷ್ಟವನ್ನು ಕೇಳಿದ್ರೆ ನಿಮಗೂ ಕೂಡ ಕಣ್ಣೀರು ಬರುತ್ತೆ. ಆಸ್ತಮಾ ಇದೆ ಅಂದ್ಬಿಟ್ಟು ಮನೆಯಲ್ಲಿ ಆಕೆಗೆ ಮದುವೆ ಕೂಡ ಮಾಡಿರೋದಿಲ್ಲ. ಮನೆಯಲ್ಲಿ ಬಾರದ ವಾರದ ವಸ್ತುಗಳನ್ನ ಎತ್ತಾ ಇರಲಿಲ್ಲ ಅವಳು. ಬೇರೆಯವರಿಂದ ಕಡೆಗಣಿಸ್ತಾ ಇದ್ದರು. ಸ್ವಲ್ಪ ವಾತಾವರಣ ಥಂಡಿ ಬಂತು ಅಂತಂದರೆ ಆಹಾರಗಳು ತಗೋತಾನೆ ಇರಲಿಲ್ಲ, ಪಥ್ಯದಲ್ಲಿ ಇರ್ತಾಯಿದ್ಲು. ಜೀವನ ಕೃಷಿ ಆಗಿ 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 ನೋಡೋಕ್ಕೆ ಆಗ್ತಾ ಇರಲಿಲ್ಲ. ತಲೆ ಕೂದಲು ಕೂಡ ಬೆಳ್ಳಗಾಗ್ತಾ ಹೋಗ್ತಾಯಿತ್ತು. ಚಿಂತೆಯ ಗೂಡಾಗಿದ್ಲು ಆ ಹೆಣ್ಮಗಳು. 36-37 ವರ್ಷದ ಆ ಒಂದು ಹೆಣ್ಣುಮಗು ನಾನು ಟ್ರೀಟ್ಮೆಂಟ್ ಮಾಡಿದ ಕೇವಲ ಒಂದೇ ತಿಂಗಳಲ್ಲಿ ನಾರ್ಮಲೈಸ್ ಆಗಿ ಮುಖದಲ್ಲಿ ಒಂದು ಕಾಂತಿ ಬರೋಕ್ಕೆ ಶುರುವಾಯಿತು, ಒಂದು ನವೋತ್ಸಾಹ ಬಂತು. ಆ ಟೆಸ್ಟ್ ಮಾಡಿ ಅವಳು ಐಸ್ ಕ್ರೀಮ್ ತಿನ್ನೋಕ್ಕೆ ಶುರು ಮಾಡಿದ್ಲು, ಅದು ಕೂಡ ವರ್ಕ್ ಆಯಿತು, ಅಷ್ಟು ಚೆನ್ನಾಗಾಯಿತು. ಹಾಗೆ ನೀವು ಯಾಕೆ ಪ್ರಯತ್ನ ಪಡಬಾರ್ದು? ಇದೇನು ಕಷ್ಟ ಅಲ್ಲ. ಕೇವಲ ಒಂದು ಆಕ್ಯುಪಂಚರ್ ಇರ್ಬೋದು, ಆಕ್ಯುಪ್ರೆಷರ್ ಇರ್ಬೋದು, ರೇಖಿ ಒಂದು ಶಕ್ತಿ ಇರ್ಬೋದು. ಇದು ಬಹಳ ಸುಲಭ ಕಲಿಯೋದಕ್ಕೆ. ಯಾವ MBBS ಆಗಲಿ, MD FRCPS ಕೂಡ ನೀವು ಮಾಡಬೇಕಾಗಿಲ್ಲ. ಒಂದು ಮಾಮೂಲಿ ಜೀವನ ಶೈಲಿಯಲ್ಲಿ ಸ್ವಲ್ಪ ಬದಲಾವಣೆ ಮಾಡಿಕೊಂಡು ಇಂತಹ ಬಿಂದುಗಳನ್ನು ಒತ್ಕೊಂಡಾಗ, ರೇಖಿ ಎನರ್ಜಿನ ನೀವು ಪಾಸ್ ಮಾಡಿದಾಗ ಅದು ಬಹಳ ಬೇಗ ರಿಸಲ್ಟ್ಗಳು ಕಾಣುತ್ತೆ. ಆಸ್ಮಾ ಅನ್ನೋದು ಇಷ್ಟು ಕಷ್ಟ ಅಲ್ವಾ? ನೀವು ನೋಡಿದ್ದೀರ ಎಷ್ಟೋ ಜನ ಮನೆಗಳಲ್ಲಿ ಆಸ್ಮಾ ಬಂತು ಅಂದರೆ ಹಿಂದೆ ಗೂರಲು ಗೂರಲು ಕೆಮ್ಮು ಏನೇನೋ ಹೇಳ್ತಾಯಿದ್ರು. ಆ ಗೂರಲು ಬಂದ್ಬಿಡ್ತು ಅಂದರೆ ಆ ಮನುಷ್ಯ ಹತ್ರ ಕೂಡ ಯಾರೂ ಕೂತ್ಕೋತಾ ಇರಲಿಲ್ಲ. ಆ ಮನುಷ್ಯ ಕೆಮ್ಮಿ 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 ಸುಸ್ತಾಗಿ ಬಿದ್ದುಬಿಡೋನು. ಆಮೇಲೆ ಅವ್ನು ನೋಡ್ಕೊಳ್ಳೋರು ಕೂಡ ಭಯ, ಎಲ್ಲಿ ಅವನಿಂದ ನನಗೆ ಬಂದ್ಬಿಡುತ್ತೋ ಅಂತಂದ್ಬಿಟ್ಟು. ಅದೇನು ಅಂಟು ಕಾಯಿಲೆ ಅಲ್ಲ, ಆದರೂ ಕೂಡ ಆ ವ್ಯಕ್ತಿಯನ್ನು ನೋಡುವಂತಹ ಪರಿಕಲ್ಪನೆಯೇ ಬೇಜಾರಾಗ್ಬಿಡ್ತಾಯಿತ್ತು. ಆಸ್ತಮಾ ಅನ್ನೋದು ಅಂತಹ ಒಂದು ಕೆಟ್ಟ ಕಾಯಿಲೆ. ಆದರೆ ಅದಕ್ಕೆ ಒಂದು ಪರಿಹಾರ ಸಿಕ್ಕಿದೆ. ಹಾಗಾಗಿ ಬಸವ ಟಿವಿಯ ಸಮಸ್ತ ವೀಕ್ಷಕರೊಳಗೆ ಪ್ರತಿಯೊಂದು ಎಪಿಸೋಡಲ್ಲೂ ಕೂಡ ಒಂದೊಂದು ಕಾಯಿಲೆ ಬಗ್ಗೆ ಸಣ್ಣ ಸಣ್ಣ ಉದಾಹರಣೆಗಳನ್ನು ನಾನು ನಿಮಗೆ ಕೊಟ್ಟು ಜ್ಞಾನವನ್ನು ವೃದ್ಧಿ ಮಾಡ್ಕೊಳ್ಳೋಕ್ಕೆ ಸಹಾಯ ಮಾಡೋಣ ನಾವಿಬ್ಬರು ಅಂತ ಹೇಳಿ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ. ಮಿಕ್ಕಿದಿನ ಮುಂದಿನ ಕಾರ್ಯಕ್ರಮದಲ್ಲಿ ನೋಡೋಣ. ಧನ್ಯವಾದಗಳು.